ಇನ್ನೇನು ಫಿನಾಲೆ ಟೈಮ್ ಹತ್ತಿರಕ್ಕೆ ಬರ್ತಿದೆ. ಪ್ರತಾಪ್ ಅವರು ಚೆನ್ನಾಗಿ ಆಟ ಆಡ್ತಿದ್ದಾರೆ. ಇದೇ ರೀತಿ ಮುಂದುವರಿಸ್ಕೊಂಡು ಹೋದ್ರೆ ಟಾಪ್ ಫೈವ್ ಕಂಟೆಸ್ಟೆಂಟ್ ಲಿಸ್ಟ್ ನಲ್ಲಿ ಪ್ರತಾಪ್ ಅವರ ಒಂದು ಹೆಸರು ಮತ್ತು ಅವರು ಕೂಡ ಇರ್ತಾರೆ ಅನ್ನುವಂಥ ಮಾತನ್ನ Vijay raaghu ಅವರು ಕೂಡ ತಿಳಿಸಿ ಸ್ಪಷ್ಟಪಡಿಸಿದ್ದಾರೆ. ಎಸ್ ಹೌದು, ಪ್ರತಿಯೊಬ್ಬ ಸೆಲೆಬ್ರಿಟೀಸ್ಗಳಾಗಿರ್ಬೋದು, ಕಲಾವಿದರೆಲ್ಲರೂ ಕೂಡ ಬಿಗ್ ಬಾಸ್ ವೀಕ್ಷಣೆ ಮಾಡ್ತಾರೆ. ಅತಿ ದೊಡ್ಡ reality show. So Vijay Raghavendra ಅವರು ಕೂಡ ಅದ್ಭುತವಾದಂಥ ಮೊದಲ ಸ್ಪರ್ಧಿಯಾದಂಥವ್ರು, ಅಂದ್ರೆ ವಿನ್ನರ್ ಕೂಡ ಆದಂಥವ್ರು ಮೊದಲ ಸೀಸನ್ ಅಲ್ಲಿ. ಹೀಗಾಗಿ ಅವರು ಕೂಡ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡುತ್ತಾ ವೀಕ್ಷಣೆ ಮಾಡುತ್ತಾ ಆರಾಮಾಗಿ ಒಂದು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಅನ್ನು ಕೂಡ ನೋಡ್ತಾರೆ. ಪ್ರತಾಪ್ ಅವರ ಒಂದು ಗೇಮ್ ಆಗಿರ್ಬೋದು, ಸ್ಟ್ರಾಟಜಿ ಎಲ್ಲವನ್ನೂ ಕೂಡ ನೋಡಿದ್ದಾರೆ. ಚೆನ್ನಾಗಿ ಆಟ ಆಡ್ತಿದ್ದಾರೆ. ಅವರಿಗೆ ಗೊತ್ತಿದೆ ಯಾವ ರೀತಿ ಯಾವ ಒಂದು ಟೈಮ್ನಲ್ಲಿ ಆಡಬೇಕು ಅಂತ. ಅದೇ ರೀತಿ ಅವರು ಆಟ ಆಡ್ಕೊಂಡು ಹೋಗ್ತಿದ್ದಾರೆ. ಯಾರೆಲ್ಲ ಕಾಲು ಎಳೆಯುತ್ತಿದ್ರು ಅವರೆಲ್ಲರನ್ನೂ ಕೂಡ ಆ ಪಕ್ಕಕ್ಕೆ ಇಟ್ಟಿದ್ದಾರೆ. ಈಗ ಅವರು ಮುಂದುವರಿಯುತ್ತಿದ್ದಾರೆ. ಸೊ ವೋಟ್ಸ್ಗಳ ಮೂಲಕ ಅವರನ್ನು ಉಳಿಸಬಹುದು. ಖಂಡಿತವಾಗಿಯೂ ಕೂಡ ಅವರು ಫಿನಾಲೆಗೆ ಹೋಗುವಂತ ಎಲ್ಲ ಪೊಟೆನ್ಷಿಯಲ್ ಇದೆ. ಖಂಡಿತವಾಗಿ ವೋಟ್ಸ್ಗಳನ್ನ ಮಾಡಿದ್ರೆ ಅವರು ಹೋಗಿ ಹೋಗ್ತಾರೆ. ಈಗ ಅನ್ನುವಂಥ ಮಾತನ್ನ Vijay Raghavendra ಅವರು ಕೂಡ ತಿಳಿಸಿ ಸಪೋರ್ಟ್ ಮಾಡಿ ಆಟ ಚೆನ್ನಾಗಿದೆ ಅಂತ ಕೂಡ ಮೆಚ್ಚಿಕೊಂಡಿದ್ದಾರೆ. ಹಾಗಾದ್ರೆ ನೀವು ಕೂಡ ಪ್ರತಾಪ್ ಅವರಿಗೆ ಸಪೋರ್ಟ್ ಮಾಡ್ತೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ಕೂಡ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ.